ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, i love mohammad ಅಭಿಯಾನ ಅಂತ ಹೇಳ್ಕೊಂಡು ಪುಂಡಾಟಿಕೆ ನಡೆಸೋಕೆ ನಿಂತವರಿಗೆ ಉತ್ತರ ಪ್ರದೇಶ ಪೊಲೀಸರು ಲಾಠಿಯ ರುಚಿಯನ್ನು ತೋರಿಸಿ ಒಂದಷ್ಟು ಬಿಸಿ ಬಿಸಿ ಕಜ್ಜಾಯಗಳನ್ನು ಕೊಟ್ಟಿದ್ದಾರೆ. ಪೊಲೀಸರಿಗೆ ಧೈರ್ಯ ಕೊಟ್ಟಿದ್ದು ಮಾತ್ರ ಅಲ್ಲಿರೋ ಸಿ ಎಂ yogi adityanath. ಅದರಲ್ಲೂ bareillyಯಲ್ಲಿ i love mohammad ಅಭಿಯಾನಕ್ಕೆ ಕಾರಣ ಆಗಿದ್ದ ಅವನ ಯಾವನ ಮೌಲಾನಾ ತೌಕೀರ್ ರಜಾನನ್ನ ಈಗಾಗಲೇ ಪೊಲೀಸರು ಬಂಧಿಸಿದ್ದಾರೆ. ನಲವತ್ತಕ್ಕೂ ಹೆಚ್ಚು ಜನರನ್ನು ಗುರುತಿಸಿ ಎಫ್ಐಆರ್ ದಾಖಲು ಮಾಡಲಾಗಿದೆ. ಸಾವಿರದ ಏಳ್ನೂರು ಜನ ಅಪರಿಚಿತರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಇದೆಲ್ಲದರ ಜೊತೆ yogi adityanath ನಿನ್ನೆ ಉತ್ತರ ಪ್ರದೇಶದಲ್ಲಿ ಮಾತನಾಡ್ತಾ, ಇಲ್ಲಿರೋದು ಯೋಗಿ ಸರ್ಕಾರ ಅನ್ನೋದನ್ನ ಮರೆತು ಕೆಲವರು ಗಲಭೆ ಸೃಷ್ಟಿ ಮಾಡೋ ಪ್ರಯತ್ನ ಮಾಡ್ತಾ ಇದ್ದಾರೆ, ಇಲ್ಲಿ ಅದೆಲ್ಲ ನಡೆಯಲ್ಲ ಅಂತಿದ್ರೆ, ಇನ್ನು ಕೆಲವರು ಈಗ ಉತ್ತರ ಪ್ರದೇಶದಲ್ಲಿ I love yogi adityanath ಅನ್ನೋ ಪೋಸ್ಟ್ಗಳನ್ನು ಹಾಕ್ತಾ ಇದ್ದಾರೆ. ಈಗ ಎಲ್ಲರಿಗೂ ಎಡೆಮುರಿ ಕಟ್ಟೋ ಕೆಲಸವನ್ನ ಯೋಗಿ ನಾಡಿನ ಪೊಲೀಸರು ಮಾಡ್ತಾ ಇದ್ದಾರೆ. ಆದರೆ ಅಲ್ಲಿರೋ ಸಾಮಾನ್ಯ ಮುಸಲ್ಮಾನರು ಹೇಳ್ತಾ ಇರೋದೇ ಬೇರೆ, ನಮ್ಮ ರಾಜಕಾರಣಿಗಳು ನಾಟಕ ಮಾಡ್ತಾ ಇರೋದೇ ಬೇರೆ. ಈಗ ಭಾರತದಲ್ಲಿ ನಡೀತಾ ಇರೋ i love mohammad ಹಿಂದೆ ಕೆಲ ರಾಜಕಾರಣಿಗಳ ರಾಜಕೀಯ ದುರುದ್ದೇಶ ಇದೆ, ಜೊತೆಗೆ ವಿದೇಶಿ ಶಕ್ತಿಗಳ ಕೈವಾಡ ಕೂಡ ಇದೆ ಅನ್ನೋ ಅನುಮಾನಗಳು ಬರ್ತಾ ಇವೆ. ಅದರ ಕುರಿತು ತನಿಖೆ ಕೂಡ ಶುರುವಾಗಿದೆ. ಹಾಗಾದ್ರೆ i love mohammad ಅನ್ನೋ ಹೆಸರಲ್ಲಿ ಮಾಡ್ತಾ ಇರೋದೇನೋ? ಸಾಮಾನ್ಯ ಮುಸಲ್ಮಾನರಿಗೆ ಬೇಡವಾದದ್ದು ಕೆಲ ಮೌಲಾನಗಳಿಗೆ, ಕೆಲ ಮುಸ್ಲಿಂ ಪುಂಡರಿಗೆ, ಕೆಲ ರಾಜಕಾರಣಿಗಳಿಗೆ ಯಾಕೆ ಬೇಕು? yogi adityanath ಕೊಟ್ಟ ಖಡಕ್ ವಾರ್ನಿಂಗ್ ಏನೋ? ಮುಂದಿನ ಕ್ರಮ ಹೇಗಿರುತ್ತೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, i love mohammad ಅನ್ನೋ ಒಂದೇ ಒಂದು ವಾಕ್ಯವನ್ನು ಇಟ್ಕೊಂಡು ಇಡೀ ದೇಶದಲ್ಲಿ ಒಂದಷ್ಟು ಗಲಭೆಗಳನ್ನು ಸೃಷ್ಟಿ ಮಾಡೋಕೆ ಕಿಡಿಗೇಡಿಗಳು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇದು ಶುರುವಾಗಿದ್ದು ಉತ್ತರ ಪ್ರದೇಶದ ಕಾನ್ಪುರದಲ್ಲಿ. ಅಲ್ಲಿ ಕಾನೂನು ಉಲ್ಲಂಘನೆ ಮಾಡಿದವರ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ಆದ್ರೆ ಅಲ್ಲಿದ್ದ ಕೆಲ ಮುಸಲ್ಮಾನ ಪುಂಡರು, ಅಯ್ಯೋ ನಾವು i love mohammad ಅಂದಿದ್ದಕ್ಕೆ ಪೊಲೀಸರು ಬಂಧಿಸಿಬಿಟ್ಟಿದ್ದಾರೆ ಅನ್ನೋ ಪೋಸ್ಟ್ಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಹರಿಬಿಟ್ಟಿದ್ರು. ಅಲ್ಲಿಗೆ ದೇಶದ ಬಹಳಷ್ಟು ಕಡೆಗಳಲ್ಲಿ i love mohammad ಅನ್ನೋ ಘೋಷಣೆ ಕೂಗಿದ್ದಕ್ಕೆ ಮತ್ತು ಬ್ಯಾನರ್ ಹಾಕಿದ್ದಕ್ಕೆ ಬಂಧಿಸಿದ್ದಾರೆ ಅನ್ನೋ ಸುಳ್ಳುಗಳನ್ನು, ಸುಳ್ಳು ಪೋಸ್ಟ್ಗಳನ್ನು ನಂಬಿದ್ದ ಮುಸಲ್ಮಾನರು ಕಾನ್ಪುರದಲ್ಲಿ ಪೊಲೀಸರು ಸತ್ಯವನ್ನೇ ಹೇಳಿದರೂ ನಂಬೋ ಸ್ಥಿತಿಯಲ್ಲಿ ಇರಲಿಲ್ಲ. ನಂತರ ದೇಶದಲ್ಲಿ ಮಹಾರಾಷ್ಟ್ರ, ಭೋಪಾಲ್, ಕರ್ನಾಟಕ, ತೆಲಂಗಾಣ ಹೀಗೆ ಬಹಳಷ್ಟು ಕಡೆಗಳಲ್ಲಿ i love mohammad ಹೆಸರಲ್ಲಿ ಬೆಂಕಿಯನ್ನು ಹಚ್ಚೋ ಕೆಲಸಗಳನ್ನು ಮಾಡ್ತಾ ಹೋದ್ರು. ಅಲ್ಲಿ ಕೇವಲ ಪ್ರತಿಭಟನೆಯನ್ನು ಮಾಡಿದರೆ ಯಾವುದೇ ಅನುಮಾನಗಳು ಮತ್ತೆ ತೊಂದರೆ ಆಗ್ತಾ ಇರಲಿಲ್ಲ. ಆದರೆ ಪ್ರತಿಭಟನೆ ಹೆಸರಲ್ಲಿ ಹಿಂಸಾಚಾರ, ಪೊಲೀಸರ ಮೇಲೆ ಕಲ್ಲು ತೂರಾಟ, ಹಿಂದೂ ಮನೆಗಳ ಮೇಲೆ ದಾಳಿ, ಹೋಗ್ತಾ ಇರೋ ವಾಹನಗಳಿಗೆ i love mohammad ಅನ್ನೋ ಸ್ಟಿಕ್ಕರ್ ಅಂಟಿಸೋಕೆ ಹೋಗೋದು, ಇದೆಲ್ಲವನ್ನ ನೋಡ್ತಾ ಇದ್ರೆ ಎಂಥವರಿಗೂ ಅನುಮಾನ ಹುಟ್ಟೋ ಹಾಗೆ ಮಾಡುತ್ತೆ. ಅದಾದ ನಂತರ ಉತ್ತರ ಪ್ರದೇಶದಲ್ಲಿ ಅದಕ್ಕೆ ಪ್ರತಿಯಾಗಿ i love mahadev ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿ ವೈರಲ್ ಆಗಿ ಟ್ರೆಂಡ್ ಆಗೋಕೆ ಶುರುವಾದ್ವು. ಅದನ್ನು ಕಂಡ ಮುಸಲ್ಮಾನ ಮುಖಂಡರು, ಕೆಲ ಮೌಲಾನಗಳು, ನಮ್ಮದು ದೊಡ್ಡದು, ನಮ್ಮದು ದೊಡ್ಡದು, ನಾವು i love mohammad ಅಂತ ಕೂಗಬಾರ್ದ, I love Mohammed ಅನ್ನೋ ಬ್ಯಾನರ್ ಹಾಕಬಾರ್ದ ಅಂತ ಪ್ರಚೋದನಕಾರಿ ಭಾಷಣಗಳನ್ನು ಮಾಡೋಕ್ಕೆ ಶುರು ಮಾಡಿಕೊಂಡು, ಅದರಲ್ಲೂ ಇದಕ್ಕೆಲ್ಲ ಬೆಂಕಿಯನ್ನು ಹಚ್ಚಿದ ಕ್ರೆಡಿಟ್ಗಳನ್ನು ಮತ್ತೊಮ್ಮೆ ಅಸಾದುದ್ದೀನ್ ಓವೈಸಿಗೆ ಕೊಡಬೇಕು. ಒಂದು ಸಲ i love muhammad ಘೋಷಣೆ ಆಗಲಿ, i love muhammad post ಆಗಲಿ, ನಮಗೆ ಸಂವಿಧಾನ ಕೊಟ್ಟಿರೋ ಧಾರ್ಮಿಕ ಸ್ವಾತಂತ್ರ್ಯ ಅನ್ನೋ ಟ್ವೀಟ್ ಮಾಡಿದ್ದ ಓವೈಸಿ ಮತ್ತೆ ಎರಡನೇ ಬಾರಿಗೆ ಕೂಡ ಅದೇ ಮಾತನ್ನು ಮಾಧ್ಯಮದ ಮುಂದೆ ಹೇಳಿಕೊಂಡ್ರು. ಆದರೆ ಕೆಲವೊಂದು ಕಡೆ ಆಯಾ ರಾಜ್ಯಗಳಲ್ಲಿ ಒಂದಷ್ಟು ಕಾನೂನುಗಳು ಪಾಲನೆ ಆಗ್ತಾ ಇರುತ್ತವೆ, ಅವುಗಳನ್ನು ಫಾಲೋ ಮಾಡಬೇಕು. ಅದನ್ನು ಬಿಟ್ಟು ಅಯ್ಯೋ ಎಲ್ಲವೂ ಸಂವಿಧಾನ ಕೊಟ್ಟಿದೆ ಅಂತ ಕಲ್ಲು ತೂರಾಟ ಮಾಡೋದು, ಇಲ್ಲದ ಪೋಸ್ಟ್ಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದು, ಬೇರೆಯವರ ಮನೆಗಳಿಗೆ ಬೆಂಕಿಯನ್ನು ಹಚ್ಚೋದು, ಇದಕ್ಕೆಲ್ಲ ಸಂವಿಧಾನ ಅವಕಾಶ ಕೊಟ್ಟಿದ್ಯಾ ಅಥವಾ ನಮ್ಮ ದೇಶದ ಕಾನೂನಲ್ಲಿ ಅವಕಾಶ ಇದೆಯಾ ಅನ್ನೋ ವಿಚಾರಗಳನ್ನು ಯಾವನೇ ರಾಜಕಾರಣಿಗಳು ಹೇಳೋದೇ ಇಲ್ಲ. ಇಲ್ಲಿ ರಾಜಕಾರಣಿಗಳು ಹೇಳೋದು ಪೊಲೀಸರು ಬಂಧಿಸಿರೋದೇ ತಪ್ಪು ಅಂತಾರೆ. ಆದರೆ ಪೊಲೀಸರ ಮೇಲೆ ಕಲ್ಲು ತೂರಾಟ ಮಾಡಿದ್ದು, ಪೊಲೀಸರ ವಿರುದ್ಧ ಘರ್ಷಣೆ ಮಾಡಿದ್ದು ತಪ್ಪು ಅಂತ ಯಾವುದೇ ರಾಜಕಾರಣಿ ಆಗಲಿ ಯಾಕೆ ಹೇಳಲ್ಲ? ಅದೇ ರೀತಿಯ ಕೆಲಸವನ್ನ akhilesh yadav, rahul gandhi, ಮಲ್ಲಿಕಾರ್ಜುನ ಖರ್ಗೆ ಸೇರಿ ಬಹಳಷ್ಟು ವಿಪಕ್ಷದಲ್ಲಿರೋ ನಾಯಕರು ಮಾತನಾಡ್ತಾ ಇದ್ದಾರೆ. ಅದು ಅಲ್ಲಿ ಏನೋ ಇಲ್ಲದ ಗಲಭೆ ಮಾಡೋಕೆ ನಿಂತಿದ್ದವರಿಗೆ ಇದು ಇನ್ನಷ್ಟು ಪುಷ್ಟಿಯನ್ನ ಕೊಟ್ಟಿತ್ತು. ಆಗ ಇದ್ದಕ್ಕಿದ್ದ ಹಾಗೆ ಉತ್ತರ ಪ್ರದೇಶದ bareillyನಲ್ಲಿ ಶುಕ್ರವಾರ ಮೊನ್ನೆ ತಾನೆ ನಮಾಜ್ ಮುಗಿಸಿ ಅದಾದ ಮೇಲೆ ಅಲ್ಲೂ ಕೂಡ i love muhammad ಪರ ಘೋಷಣೆಗಳನ್ನು ಕೂಗಿ ಸಾವಿರಾರು ಜನರು ಅದೇ ಮಸೀದಿಯ ಮುಂದೆ ಪ್ರತಿಭಟನೆ ನಡೆಸೋಕೆ ಶುರು ಮಾಡಿದ್ರು. ಹಾಗಾದ್ರೆ ಇಲ್ಲಿ ಇದ್ದಕ್ಕಿದ್ದ ಹಾಗೆ ನಮಾಜ್ ಮಾಡೋಕೆ ಬಂದವರು ಪ್ರತಿಭಟನೆ ನಡೆಸಿದ್ರ ಅಂದ್ರೆ ಖಂಡಿತ ಇಲ್ಲ. ಇವರನ್ನೆಲ್ಲ ಕೆರಳಿಸೋ ಕೆಲಸ ಮಾಡಿದ್ದು ಮೌಲಾನಾ ತಾಕೀರ್ ರಜಾ ಖಾನ್. ಅಲ್ಲಿ ಒಂದಷ್ಟು ಪ್ರಚೋದನಕಾರಿ ಭಾಷಣ ಮಾಡಿ ಅಲ್ಲೇ ಪಕ್ಕದಲ್ಲಿದ್ದ ಇಸ್ಲಾಮಿಯ ಮೈದಾನಕ್ಕೆ ಹೋಗಿ ಅನ್ನೋದಾಗಿ ಹೇಳಿದ್ದ. ಆದರೆ ಅಲ್ಲಿದ್ದ ಪೊಲೀಸರು ಮೈದಾನದಲ್ಲಿ ಪ್ರತಿಭಟನೆ ಆಗಲಿ ಅಥವಾ ಯಾವುದೇ ಕಾರ್ಯಕ್ರಮಗಳನ್ನು ನಡೆಸೋಕೆ ಅನುಮತಿಯನ್ನು ಪಡ್ಕೋಬೇಕು, ಹಾಗೆ ಒಳಗೆ ಹೋಗೋಕೆ ಆಗಲ್ಲ ಅನ್ನೋದನ್ನ ತಿಳಿಸಿದ್ರು. ಅಷ್ಟೊತ್ತಿಗಾಗಲೇ ತೌಕೀರ್ ರಜಾ ತಲೆಯಲ್ಲಿ ಇಲ್ಲದನ್ನ ತುಂಬಿದ್ದರಿಂದ ಅದನ್ನ ಕೇಳೋ ಪರಿಸ್ಥಿತಿಯಲ್ಲಿ ಮುಸಲ್ಮಾನ ಪುಂಡರು ಇರಲಿಲ್ಲ. ಇದ್ದಕ್ಕಿದ್ದ ಹಾಗೆ ಅಲ್ಲಿನ ಪೊಲೀಸರ ಮೇಲೆ ಕಲ್ಲು ತೂರಾಟ ಶುರುವಾಯಿತು. ಪೊಲೀಸರಿಗೂ ಒಂದಷ್ಟು ಗಾಯಗಳಾದವು. ನಂತರ ಅಲ್ಲಿದ್ದ ಪೊಲೀಸರಿಗೆ ಆದೇಶ ಸಿಕ್ಕಿದ್ದೇ ಸಿಕ್ಕಿದ್ದು. ಶುರುವಾಯಿತು ನಿಜವಾದ ರುದ್ರತಾಂಡವ. ಯಾವಾಗ ಉತ್ತರ ಪ್ರದೇಶದ ಸಿ ಎಂ yogi adityanath ಅದೇನಾದರೂ ಮಾಡಿಕೊಳ್ಳಿ, ಉತ್ತರ ಪ್ರದೇಶದಲ್ಲಿ ಈ ರೀತಿಯಾಗಿ ಯಾವುದೇ ಘಟನೆಗಳು ನಡಿಬಾರ್ದು ಅಂತ ಹೇಳಿದ್ರು. ಅಲ್ಲಿಯವರೆಗೂ ಕಲ್ಲೇಟು ತಿಂದಿದ್ದ ಪೊಲೀಸರು ಅವರ ಒಳಗಿದ್ದ ಅಸಲಿಯತ್ತನ್ನು ಪ್ರದರ್ಶನ ಮಾಡಿದ್ರು. ನೀವು ಗೂಂಡಗಳ ಹಾಗೆ ವರ್ತನೆ ಮಾಡಿದ್ರೆ ನಾವು ಅದೇ ರೀತಿಯಲ್ಲಿ ಉತ್ತರವನ್ನು ಕೊಡ್ತೀವಿ ಅಂತ ಪೊಲೀಸರು ಲಾಠಿ ಬೀಸೋಕೆ ಶುರು ಮಾಡಿದ್ರು. ಅಲ್ಲಿ ಅದೇನೋ ಮೊಹಮ್ಮದ್ ಅವರ ಮೇಲೆ ಪ್ರೀತಿ ಇದೆ ಅಂತ ಪ್ರತಿಭಟನೆ ಮಾಡ್ತಾ ಹಿಂಸಾಚಾರ ಮಾಡ್ತಾ ಇದ್ದವರೆಲ್ಲ ಎದ್ನೋ ಬಿದ್ನೋ ಅಂತ ಓಡೋಕೆ ಶುರು ಮಾಡಿಕೊಂಡ್ರು. ಅಲ್ಲಿ ಬಿದ್ದ ಲಾಠಿ ಏಟುಗಳನ್ನ ಇಲ್ಲಿಯವರೆಗೂ ಭಾರತದಲ್ಲಿ ನಾವ್ಯಾರು ನೋಡಿರೋದಕ್ಕೆ ಸಾಧ್ಯವೇ ಇಲ್ಲ.
ಅಲ್ಲಿ ಹಿಂಸೆಯನ್ನು ನಡೆಸೋಕೆ ಹುನ್ನಾರ ಮಾಡಿದ್ದವರನ್ನ ಉತ್ತರ ಪ್ರದೇಶದ ಪೊಲೀಸರು ಅಟ್ಟಾಡಿಸಿ ಹೊಡೆದಿದ್ರು. ಆಮೇಲೆ ತೌಕೀರ್ ರಜಾ ಮಾಡಿದ್ದ ಭಾಷಣ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಿದ್ದಾಯ್ತು. ಈಗ ಆ ಮುಲ್ಲಾನನ್ನ ಬಂಧಿಸಲಾಗಿದೆ. ಹಾಗಂತ ಇವನೇನು ಸಾಮಾನ್ಯ ಮೌಲಾನ ಅಲ್ಲ, ಅಲಾ ಹಜರತ್ ದರ್ಗಾ ಮತ್ತು I M C chief. ಆದರೆ ಇವನ ತಲೆಯಲ್ಲಿರೋದೆಲ್ಲ ಚೀಪು ಚೀಪು. ಸದ್ಯಕ್ಕೆ ಪೊಲೀಸರ ಅತಿಥಿಯಾಗಿದ್ದಾನೆ. ಉತ್ತರ ಪ್ರದೇಶದಲ್ಲಿ ಒಟ್ಟು ಐವತ್ತೈದು ಜನರನ್ನು ಗುರುತಿಸಿ ಎಫ್ I R ದಾಖಲಿಸಲಾಗಿದೆ. ಇನ್ನುಳಿದ ಸಾವಿರದ ಏಳ್ನೂರು ಜನ ಅನಾಮಿಕರ ವಿರುದ್ಧ ಎಫ್ I R ದಾಖಲಾಗಿದೆ. ಅಪ್ಪಿ ತಪ್ಪಿ ಇದೇ ರೀತಿ ಏನಾದರೂ ಕರ್ನಾಟಕದಲ್ಲಿ ಆಗಿದ್ರೆ ಕಲ್ಲೇಟು ತಿಂದ ಪೊಲೀಸರು ಸುಮ್ಮನೆ ಇರಬೇಕು ಅಂತ ನಮ್ಮ ಸಿದ್ದರಾಮಯ್ಯ ಹೇಳ್ತಾ ಇದ್ರು. ಆದರೆ ಏನು ಮಾಡೋದು, ಅಲ್ಲಿರೋದು yogi adityanath. ಈಗ yogi adityanath ನಿನ್ನೆ ಕಾರ್ಯಕ್ರಮವೊಂದರಲ್ಲಿ ಆ ಮೌಲಾನ ಮರ್ತಿರ್ಬೇಕು, ಇಲ್ಲಿ ಯಾರ ಆಡಳಿತ ಇದೆ ಅನ್ನೋದನ್ನ. ಇಲ್ಲಿರೋದು ಯೋಗಿ ಆಡಳಿತ. ಇಂಥವರೆಲ್ಲ ಬಾಲವನ್ನು ಬಿತ್ತಾರೆ ಅಂತಲೇ ನಾವು ಬುಲ್ಡೋಸರ್ಗಳನ್ನು ನಿಲ್ಲಿಸ್ಕೊಂಡಿದ್ದೀವಿ. ನಾವು ಇಂಥವರಿಗೆ ಸ್ವಲ್ಪ ಡೆಂಟಿಂಗ್ ತೆಗೆದು ಪೇಂಟಿಂಗ್ ಮಾಡಬೇಕು. ಇವರು ರಸ್ತೆಗಳನ್ನು ಜಾಮ್ ಮಾಡೋಕ್ಕೆ ಯೋಚನೆ ಮಾಡಿದರೆ ನಾವು ಅಲ್ಲಿ ಕರ್ಫ್ಯೂ ಹಾಕ್ತೀವಿ. ಆ ಕರ್ಫ್ಯೂ ಹಾಕಿದ ನಂತರ ಹೇಗೆ ಬುದ್ಧಿಯನ್ನು ಕಲಿಸ್ತೀವಿ ಅಂದರೆ ಇವರ ಮುಂದಿನ ಪೀಳಿಗೆ ಕೂಡ ಗಲಭೆ ಮಾಡೋದನ್ನು ಮರೆತು ಹೋಗಬೇಕು. ಭಾರತದಲ್ಲಿ ಒಂದು ಸಿಸ್ಟಮ್ ಇದೆ, ಅದನ್ನು ಬ್ಲ್ಯಾಕ್ ಮಾಡೋಕ್ಕೆ ಯೋಚನೆ ಮಾಡ್ತಾರೆ ಅಂದರೆ ಅವರಿಗೆ ಅದ್ಯಾವ ಭಾಷೆಯಲ್ಲಿ ಅರ್ಥ ಆಗುತ್ತೋ ಅದೇ ಭಾಷೆಯಲ್ಲಿ ಅರ್ಥ ಮಾಡಿಸ್ತೀವಿ, ಅದೇ ರೀತಿ ಶಿಕ್ಷೆಯನ್ನು ಕೊಡ್ತೀವಿ ಅನ್ನೋದನ್ನು ಹೇಳಿದರು. ಇದನ್ನು ಕೇಳಿರೋ ಅದೆಷ್ಟೋ ರಾಜಕಾರಣಿಗಳು ಅಯ್ಯೋ yogi adityanath ಓಪನ್ ಆಗಿ ನಮ್ಮ ಬಾಂಧವರನ್ನು ಬಿಡಲ್ಲ ಅಂತಿದ್ದಾರೆ, ಇದೆಲ್ಲ ಕಾನೂನಿಗೆ ವಿರುದ್ಧ ಅನ್ನೋದನ್ನು ಮಾತಾಡ್ತಾ ಇದ್ದಾರೆ. ಈಗ ಮಾತನಾಡೋ ಈ ಬಡ್ಡಿ ಮಕ್ಕಳು ರಾಜಕಾರಣಿಗಳು ಅದೇ i love mohammad ಅಂತ ಪ್ರೀತಿ ಅನ್ನೋ ಹೆಸರಲ್ಲಿ ಹಿಂಸೆ ಮಾಡೋಕೆ ನಿಂತಾಗ ಅದ್ಯಾವ ಮೂಲೆಯಲ್ಲಿ ಮಲಗಿದ್ರೋ ಗೊತ್ತಿಲ್ಲ. ಈಗ ಮತ್ತೊಮ್ಮೆ ಉತ್ತರ ಪ್ರದೇಶದಲ್ಲಿ ರುದ್ರ ತಾಂಡವ ಶುರುವಾಗಿದೆ. ಇಷ್ಟೆಲ್ಲ ಆಗ್ತಾ ಇರುವಾಗ I love Muhammad, I love Mahadev ಮಧ್ಯೆ ಉತ್ತರ ಪ್ರದೇಶದಲ್ಲಿ I love Shri Yogi Adityanath ಅನ್ನೋ ಪೋಸ್ಟರ್ಗಳು ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡೋಕ್ಕೆ ಶುರುವಾಗಿವೆ. ಅದೇನೇ ಆದರೂ ಯೋಗಿ ಉತ್ತರ ಪ್ರದೇಶದಲ್ಲಿ ಸಿ ಎಂ ಆಗಿರೋವರೆಗೂ ಇಂಥದ್ದನ್ನೆಲ್ಲ ಸಹಿಸಿಕೊಳ್ಳಲ್ಲ ಅನ್ನೋದು ಮಾತ್ರ ಗ್ಯಾರಂಟಿ. ಗೆಳೆಯರೇ, ಇಷ್ಟೆಲ್ಲ ಆಗ್ತಾ ಇದೆ ಸರಿ, ಆದರೆ ಇಲ್ಲಿ ಎಲ್ಲವನ್ನ ಗಮನ ಇಟ್ಟು ಸರಿಯಾಗಿ ನೋಡಿ. I love Mohammad ಅನ್ನೋದು ಶುರುವಾಗಿದ್ದು ಈದ್ ಮಿಲಾದ್ ದಿನ. ಆದರೆ ಈಗ ಅದನ್ನೇ ದೊಡ್ಡದಾಗಿ ಮಾಡಿಕೊಂಡು ಇಡೀ ದೇಶದಲ್ಲಿ ಪ್ರತಿಭಟನೆ ಹೆಸರಲ್ಲಿ ಹಿಂಸಾಚಾರ ಮಾಡೋಕ್ಕೆ ನಿಂತಿದ್ದಾರೆ. ಈಗ ಸದ್ಯಕ್ಕೆ ನವರಾತ್ರಿ ಸಮಯ. ಅದರಲ್ಲೂ ಇಲ್ಲಿ ಯಾವ ರಾಜ್ಯಗಳಲ್ಲಿ ನವರಾತ್ರಿ ಅದ್ಧೂರಿಯಾಗಿ ನಡೆಯುತ್ತೋ ಅದೇ ರಾಜ್ಯಗಳಲ್ಲಿ i love mohammad ಅನ್ನೋ ಪ್ರತಿಭಟನೆ ಹೆಚ್ಚಾಗಿ ನಮಗೆ ನೋಡೋಕೆ ಕಾಣಿಸ್ತಾ ಇದೆ. ಇದರ ಉದ್ದೇಶ ಏನು ಅನ್ನೋದನ್ನು ಅರ್ಥ ಮಾಡಿಕೊಳ್ಳಿ. ಇನ್ನು ವಿಪಕ್ಷದಲ್ಲಿರೋ ರಾಜಕಾರಣಿಗಳಿಗೆ ಅಲ್ಲಿ ಪೊಲೀಸರ ಮೇಲೆ ಕಲ್ಲು ತೂರಾಟ ಮಾಡಿ ಅವರಿಗೆ ಗಾಯಗಳಾದರೆ ಅದು ಕಣ್ಣಿಗೆ ಕಾಣಿಸೋದೇ ಇಲ್ಲ.
ಅದೇ ಪೊಲೀಸರು ಲಾಠಿಯ ರುಚಿ ತೋರಿಸಿದ್ರೆ ಆಗ ಮಾತ್ರ ಅಯ್ಯೋ ಹಿಂಗೆಲ್ಲ ಮಾಡಬಾರ್ದು ಅಂತಾರೆ. ಜೊತೆಗೆ ಒಂದು ಕಡೆ ಲಡಾಖ್ನಲ್ಲಿ rahul gandhiಯ ಸ್ನೇಹಿತ ಪ್ರಚೋದನಕಾರಿ ಭಾಷಣ ಮಾಡಿ ಅಲ್ಲಿ ಜನರನ್ನ ದಂಗೆ ಎಬ್ಬಿಸೋ ಪ್ರಯತ್ನವನ್ನ ಮಾಡ್ತಾನೆ. ಇನ್ನುಳಿದ ಎಲ್ಲ ಕಡೆಗಳಲ್ಲೂ ಮೌಲಾನಗಳು, ಮುಸ್ಲಿಂ ಮುಖಂಡರು ಅನ್ನಿಸಿಕೊಂಡವರು ಪ್ರಚೋದನಕಾರಿ ಭಾಷಣ ಮಾಡಿ ಒಂದಷ್ಟು ಹಿಂಸಾಚಾರ ಮಾಡಿಸೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರತಿಪಕ್ಷದಲ್ಲಿರೋ ಬಹಳಷ್ಟು ನಾಯಕರು ಸಾಥ್ ಕೊಡ್ತಾರೆ. ಕಳೆದ ನಾಲ್ಕು ದಿನಗಳ ಹಿಂದೆ yogi adityanath ಅವರ ಬುಲ್ಡೋಸರ್ ಕ್ರಮವನ್ನು ಸುಪ್ರೀಂ ಕೋರ್ಟ್ ಖಂಡಿಸಿ ಬುಲ್ಡೋಸರ್ ನ್ಯಾಯವನ್ನು ಕೊಡಬಾರದು ಅನ್ನೋದನ್ನು ಹೇಳಿತ್ತು. ಅದಾದ ನಂತರ ಉತ್ತರ ಪ್ರದೇಶದಲ್ಲಿ ಗಲಭೆಗಳು ಹೆಚ್ಚಾದವು. ಇದೇ ರೀತಿಯಾದ ಗಲಭೆಗಳು ಬಾಂಗ್ಲಾ, ನೇಪಾಳ ಮತ್ತು ಶ್ರೀಲಂಕಾದಲ್ಲಿ ನಡೆದಿದ್ವು. ಆಗ ಅಲ್ಲಿ ಸರ್ಕಾರಗಳನ್ನು ಉರುಳಿಸಿದ್ದು ಆಯಿತು. ಅದಕ್ಕೆ ಫಂಡಿಂಗ್ ವಿದೇಶಗಳಿಂದ ಆಗಿತ್ತು ಅನ್ನೋದು ಇಡೀ ಜಗತ್ತಿಗೆ ಗೊತ್ತೇ ಇದೆ. ಈಗ ಅದೇ ರೀತಿಯಾದ ಒಂದಷ್ಟು ಹೋರಾಟದ ಹೆಸರಲ್ಲಿ ಕೃತ್ಯಗಳನ್ನು ನಡೆಸೋಕೆ ಹುನ್ನಾರ ನಡೆದಿದೆ ಅನ್ನೋದು ಎಂಥವರಿಗೂ ಗೊತ್ತಾಗ್ತಾ ಇದೆ. ಇಲ್ಲಿ ಸಾಮಾನ್ಯ ಮುಸಲ್ಮಾನರನ್ನೇ ಕೇಳಿದ್ರು ಅವರು ಹೇಳೋದು i love muhammad ಅನ್ನೋದು ನಮ್ಮಲ್ಲಿ ಇಲ್ಲ, ಯಾಕಂದರೆ ಅದು ಇಂಗ್ಲೀಷ್ ವಾಕ್ಯ, ಜೊತೆಗೆ ನಮ್ಮಲ್ಲಿ ವ್ಯಕ್ತಿ ಪೂಜೆ ಇಲ್ಲ, ಹಾಗಾಗಿ ಪ್ರವಾದಿ ಮೊಹಮ್ಮದ್ ಅವರ ಮೇಲಿರೋ ಪ್ರೀತಿಯನ್ನು ನಾವೆಲ್ಲರೂ ಒಳಗೆ ಇಟ್ಕೋಬೇಕು. ಅದನ್ನು ಬಿಟ್ಟು ಪ್ರೀತಿ ಹೆಸರಲ್ಲಿ ಹಿಂಸೆ ಮಾಡೋದು, ಅದೇ ಬ್ಯಾನರ್ಗಳನ್ನು ಮತ್ತೆ ರಸ್ತೆಯಲ್ಲಿ ಬಿಸಾಕಿದ್ರೆ ಆಗ ಅದನ್ನು ಎಲ್ಲರೂ ತುಳಿತಾರೆ. ಆಗ ಮೊಹಮ್ಮದರನ್ನು ತುಳಿದ ಹಾಗೆ ಆಗಲ್ವಾ? ಅಷ್ಟು ಜ್ಞಾನ ಇಲ್ಲದವರು ಅದೇಗೆ ಮುಸಲ್ಮಾನರಾಗ್ತಾರೆ ಅನ್ನೋದು ಗೊತ್ತಿಲ್ಲ. ಯಾರೇ ಪ್ರವಾದಿ ಮೊಹಮ್ಮದರ ಹೆಸರನ್ನು ಹೇಳಿಕೊಂಡು ಗಲಭೆಯನ್ನು ಮಾಡಿದರೆ ಅಂಥವರನ್ನು ಒದ್ದು ಒಳಗೆ ಹಾಕಬೇಕು ಅಂತಿದ್ದಾರೆ. ಅಲ್ಲಿಗೆ ಸಾಮಾನ್ಯ ಮುಸಲ್ಮಾನರಿಗೆ ಇರೋ ಜ್ಞಾನ ಕೂಡ ಪುಂಡರ ಹಾಗೆ ಮಾತನಾಡೋ ಮೌಲಾನಗಳಿಗೆ, ರಾಜಕಾರಣಿಗೆ ಇಲ್ಲದ ಹಾಗಾಗಿದೆ ಅನ್ನೋದೇ ವಿಪರ್ಯಾಸ. ಆದರೂ ಭಾರತದ ಒಳಗೆ ದಂಗೆಯನ್ನು ಎಬ್ಬಿಸಿ ಅಧಿಕಾರವನ್ನು ಹಿಡಿಯೋಕೆ ಯಾರೋ ಹುನ್ನಾರವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಹೊರಗಿನ ದುಷ್ಟ ಶಕ್ತಿಗಳು ಸಾಥ್ ಕೊಡ್ತಾ ಇವೆ ಅನ್ನೋದು ಮಾತ್ರ ಸತ್ಯ. ಇದು ಗೆಳೆಯರೇ, i love mohammad ಹಿಂದಿರೋ ಒಂದಷ್ಟು ಕಹಾನಿ ಮತ್ತು ಅದಕ್ಕೆ ಯೋಗಿ ಕೊಟ್ಟಿರೋ ಖಡಕ್ ವಾರ್ನಿಂಗ್ ಕುರಿತಾದ ಒಂದಷ್ಟು ಮಾಹಿತಿಗಳು. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.